ನಮಸ್ಕಾರ, ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಕರ್ನಾಟಕ ಸರ್ಕಾರದ ಒಂದು ನಿರ್ದಿಷ್ಟ ವಿಷಯದ ಬಗ್ಗೆ ಸ್ವಲ್ಪ ಡೀಪ್ ಆಗಿ ನೋಡೋಣ ಅಂತ ಇದೀವಿ.
ಖಂಡಿತ.
ಇದು ಸರ್ಕಾರಿ ನೌಕರರಿಗೆ ವಸತಿ ಗೃಹಗಳ ಹಂಚಿಕೆ ಮತ್ತೆ ಅದಕ್ಕೆ ಸಂಬಂಧಿಸಿದ ಶುಲ್ಕ ವಿಧಿಸುವ ನಿಯಮಗಳ ಬಗ್ಗೆ ಅಲ್ವಾ?
ಹೌದು ಹೌದು. ಇವು ಎರಡು ಸಾವಿರದ ಎರಡರಲ್ಲಿ ಬಂದಿರುವ ನಿಯಮಗಳು, ಕರ್ನಾಟಕ ಸಿವಿಲ್ ಸೇವಾ ನಿಯಮಗಳು, ಅಂದ್ರೆ ಕೆಸಿಎಸ್ಆರ್ ಅಂತಾರಲ್ಲ, ಅದರ ಭಾಗ ಇದು.
ಹ್ಮ್ ಸೊ ನಮ್ಮ ಇವತ್ತಿನ ಉದ್ದೇಶ ಏನು? ಸರ್ಕಾರ ತನ್ನ ನೌಕರರಿಗೆ ಮನೆಗಳನ್ನ ಹೇಗೆ ಕೊಡುತ್ತೆ, ಯಾವಾಗ ಕೊಡುತ್ತೆ, ಫೀಸ್ ಹೇಗೆ ಡಿಸೈಡ್ ಮಾಡ್ತಾರೆ, ನೌಕರರ ಜವಾಬ್ದಾರಿ ಏನು, ಇದೆಲ್ಲ ತಿಳ್ಕೊಳ್ಳೋಣ ಅನ್ಕೊಂಡಿದೀವಿ.
ಕರೆಕ್ಟ್. ಇದು ಬರೀ ಮನೆ ಕೊಡುವ ವಿಷಯ ಅಲ್ಲ. ಇದೊಂದು ರೀತಿ ಸರ್ಕಾರಿ ವಸತಿ ಗೃಹವನ್ನು ಬಳಸಲು ನೀಡುವ ಪರವಾನಗಿ ಅಥವಾ ಲೈಸೆನ್ಸ್ ಇದ್ದಾಗೆ.
ಓ, ಲೈಸೆನ್ಸ್! ಸರಿ ಸರಿ.
ಹೌದು. ಈ ನಿಯಮಗಳು ಒಂದು ಸಿಸ್ಟಮ್ ಅನ್ನ ರೂಪಿಸ್ತವೆ. ಅಂದ್ರೆ ಸರ್ಕಾರಿ ಆಸ್ತಿಗಳನ್ನ ಹೇಗೆ ಮ್ಯಾನೇಜ್ ಮಾಡೋದು, ನೌಕರರಿಗೆ ಸೌಲಭ್ಯ ಹೇಗೆ ಕೊಡೋದು, ಅದಕ್ಕೆ ಸಂಬಂಧಿಸಿದ ಜವಾಬ್ದಾರಿಗಳೇನು, ಇದೆಲ್ಲ ಕ್ಲಿಯರ್ ಮಾಡೋಕೆ.
ಹ್ಮ್
ಆದರೆ ಒಂದು ವಿಷಯವನ್ನ ಆರಂಭದಲ್ಲೇ ಸ್ಪಷ್ಟಪಡಿಸಬೇಕು. ಈ ನಿಯಮಗಳು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ಕರ್ನಾಟಕ ಸರ್ಕಾರಿ ಸರ್ಕಾರಿ ವಸತಿ ಗೃಹಗಳ ಹಂಚಿಕೆ ನಿಯಮಗಳ ಅಡಿಯಲ್ಲಿ ಬರೋ ಕೆಲವು ಮನೆಗಳಿಗೆ ಅಪ್ಲೈ ಆಗಲ್ಲ.
ಓ, ಹಾಗಿದ್ರೆ ಅದಕ್ಕೆ ಬೇರೆ ನಿಯಮಗಳಿವೆ ಅಂತಾಯ್ತು.
ಹೌದು, ಅದಕ್ಕೆ ಪ್ರತ್ಯೇಕ ನಿಯಮಗಳಿವೆ.
ಸರಿ, ಹಾಗಾದ್ರೆ ಮೊದಲನೇ ಪ್ರಶ್ನೆನೇ ಶುರು ಮಾಡೋಣ. ಸರ್ಕಾರ ಎಲ್ಲಾ ನೌಕರರಿಗೂ ಮನೆ ಕಟ್ಟಿಕೊಡುತ್ತಾ ಅಥವಾ ಹೇಗೆ?
ಇಲ್ಲ ಇಲ್ಲ, ಅದು ಬಹಳ ಮುಖ್ಯವಾದ ಪಾಯಿಂಟ್. ಸರ್ಕಾರ ಎಲ್ಲ ನೌಕರರಿಗೂ ಮನೆ ಕಟ್ತುಡಲ್ಲ. ಇದೇನು ಯೂನಿವರ್ಸಲ್ ಬೆನಿಫಿಟ್ ಅಲ್ಲ.
ಹೌದಾ?
ಹೌದು. ನಿಯಮಗಳ ಪ್ರಕಾರ ಕೆಲವು ನಿರ್ದಿಷ್ಟ, ಅಂದ್ರೆ ಬಹಳ ಅಗತ್ಯ ಇರೋ ಸಂದರ್ಭಗಳಲ್ಲಿ ಮಾತ್ರ ಸರ್ಕಾರ ಮನೆಗಳನ್ನು ಕಟ್ಟುತ್ತೆ ಅಥವಾ ಖರೀದಿಸುತ್ತೆ.
ಓಹೋ, ಆ ನಿರ್ದಿಷ್ಟ ಸಂದರ್ಭಗಳು ಅಂದ್ರೆ ಯಾವುದು? ಯಾವ ಲಾಜಿಕ್ ಮೇಲೆ ಇದನ್ನ ಡಿಸೈಡ್ ಮಾಡ್ತಾರೆ?
ಹೇಳ್ತೀನಿ. ಮುಖ್ಯವಾಗಿ ಇವು ನಾಲ್ಕು ಕಾರಣಗಳನ್ನು ಗುರುತಿಸಬಹುದು. ಒಂದು, ಸರ್ಕಾರದ ಕರ್ತವ್ಯ ಅಥವಾ ಹಿಂದಿನಿಂದ ನಡೆದು ಬಂದ ಸಂಪ್ರದಾಯದ ಪ್ರಕಾರ ವಸತಿ ಕೊಡಲೇಬೇಕಾದ ಪರಿಸ್ಥಿತಿ.
ಹ್ಮ್
ಎರಡು, ಪಬ್ಲಿಕ್ ಇಂಟ್ರೆಸ್ಟ್, ಅಂದ್ರೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಕೆಲವು ನೌಕರರು ತಮ್ಮ ಕೆಲಸದ ಜಾಗದ ಪಕ್ಕದಲ್ಲೇ ಇರೋದು ಬಹಳ ಮುಖ್ಯವಾದಾಗ. ಉದಾಹರಣೆಗೆ ಜೈಲು, ಪೊಲೀಸ್ ಸ್ಟೇಷನ್, ಹಾಸ್ಪಿಟಲ್, ಸ್ಕೂಲ್, ಈ ಥರದ ಜಾಗಗಳು.
ಹೌದು ಹೌದು, ಎಮರ್ಜೆನ್ಸಿ ಸರ್ವಿಸಸ್ನವರಿಗೆಲ್ಲ ಇದು ತುಂಬಾ ಅಗತ್ಯ ಇರುತ್ತೆ ಅಲ್ವಾ?
ಖಂಡಿತ. ಮೂರನೇದಾಗಿ ದೂರದ ಪ್ರದೇಶಗಳಲ್ಲಿ, ಅಲ್ಲಿ ಬೇರೆ ಮನೆಗಳೇ ಸಿಗಲ್ಲ ಅಂತ ಕಡೆಗಳಲ್ಲಿ. ಈಗ ದೊಡ್ಡ ರೋಡ್ ಅಥವಾ ಕೆನಾಲ್ ಕಟ್ಟೋ ಜಾಗಗಳು ಇರ್ಬೋದು, ಅಲ್ಲಿ ನೌಕರರು ಬಹಳ ಕಾಲ ಇರಬೇಕಾದಾಗ.
ಸರಿ.
ನಾಲ್ಕನೇದಾಗಿ, ಒಂದು ಊರಲ್ಲಿ ಪರ್ಮನೆಂಟ್ ನೌಕರರಿಗೆ ಸರಿಯಾದ ಬಾಡಿಗೆ ಮನೆಗಳೇ ಸಿಗದೇ ಇದ್ರೆ, ಅಥವಾ ಸಿಕ್ಕಿದ್ರೂ ಅದು ನೌಕರರನ್ನ ಮನೆ ಓನರ್ಗಳ ಜೊತೆ ಏನಾದ್ರೂ ಮುಜುಗರದ ಅಥವಾ ಕಾನ್ಫ್ಲಿಕ್ಟ್ ಪರಿಸ್ಥಿತಿಗೆ ತರೋ ಸಾಧ್ಯತೆ ಇದ್ರೆ, ಆಗ ಸರ್ಕಾರನೇ ಮನೆ ಕೊಡೋಕೆ ಮುಂದೆ ಬರ್ಬೋದು.
ಹಂಡೆ ಇದರ ಹಿಂದೆ ಇರೋದು ಅಡ್ಮಿನಿಸ್ಟ್ರೇಟಿವ್ ಮತ್ತು ಆಪರೇಷನಲ್ ಅಗತ್ಯತೆಗಳು ಅಂತಾಯ್ತು.
ನಿಖರವಾಗಿ.
ಅಗತ್ಯ ಸೇವೆಗಳು ಸ್ಮೂತಾಗಿ ನಡಿಬೇಕು, ಕೆಲವೊಂದು ಹಿತಾಸಕ್ತಿ ಸಂಘರ್ಷಗಳು ಆಗ್ಬಾರ್ದು, ಮತ್ತೆ ಎಲ್ಲಿ ನಿಜವಾಗ್ಲೂ ಮನೆಗಳ ಕೊರತೆ ಇದೆಯೋ ಅಲ್ಲಿ ಸಪೋರ್ಟ್ ಮಾಡ್ಬೇಕು.
ಕರೆಕ್ಟ್.
ಆಡಳಿತದ ದಕ್ಷತೆ ಮತ್ತು ನೌಕರರ ಅನುಕೂಲ ಎರಡನ್ನೂ ಬ್ಯಾಲೆನ್ಸ್ ಮಾಡೋ ಪ್ರಯತ್ನ ಇದು.
ಸರಿ, ಈಗ ಮನೆ ಕಟ್ಟೋದು ಅಥವಾ ಖರೀದಿ ಮಾಡೋ ಬದಲು ಬೇರೇನಾದ್ರೂ ಆಪ್ಷನ್ಸ್ ಇರುತ್ತಾ? ಬಾಡಿಗೆಗೆ ತಗೊಳ್ಳೋದು ಆ ಥರ?
ಹೌದು, ಖಂಡಿತ. ಅದು ಕೂಡ ಒಂದು ಪ್ರಮುಖ ನಿಯಮ. ಹೊಸದಾಗಿ ಕಟ್ಟೋ ಮೊದಲು ಅಥವಾ ಖರೀದಿ ಮಾಡೋ ಮೊದಲು ಈಗಾಗ್ಲೇ ಇರೋ ಬಿಲ್ಡಿಂಗ್ಗಳನ್ನೇ ಸರಿಯಾದ ಅವಧಿಗೆ, ಸರಿಯಾದ ಕಂಡೀಷನ್ಸ್ ಮೇಲೆ ಬಾಡಿಗೆಗೆ ತಗೊಳಕ್ಕಾಗುತ್ತಾ ಅಂತ ಸರ್ಕಾರ ಮೊದಲು ನೋಡಬೇಕು.
ಅಂದ್ರೆ ಬಾಡಿಗೆಗೆ ತಗೊಳ್ಳೋದು ಒಂದು ಪ್ರೆಫರೆನ್ಸ್ ಅಂತಾನಾ?
ಹೌದು, ಇದು ಕಾಸ್ಟ್ ಎಫೆಕ್ಟಿವ್ನೆಸ್ ಅಂದ್ರೆ ವೆಚ್ಚ ಪರಿಣಾಮಕಾರಿತ್ವ ಮತ್ತೆ ಅಡ್ಮಿನಿಸ್ಟ್ರೇಟಿವ್ ಫ್ಲೆಕ್ಸಿಬಿಲಿಟಿ ಅಂದ್ರೆ ಆಡಳಿತಾತ್ಮಕ ನಮ್ಯತೆಯನ್ನ ತೋರಿಸುತ್ತೆ. ಕೆಲವೊಮ್ಮೆ ಬಾಡಿಗೆನೇ ಬೆಟರ್ ಆಗಿರುತ್ತೆ.
ಓಕೆ.
ಆದರೆ ಇದಕ್ಕೆ ಸರ್ಕಾರದ ಸ್ಪಷ್ಟವಾದ ಅಪ್ರೂವಲ್ ಬೇಕು. ಮತ್ತೆ ಒಂದು ಕಂಡೀಷನ್ ಏನಂದ್ರೆ, ಆ ಹುದ್ದೆಗೆ ಸಂಬಂಧಪಟ್ಟ ಈಗಿನ ಮತ್ತು ಮುಂದಿನ ನೌಕರರು ಆ ಬಾಡಿಗೆ ಮನೆಯಲ್ಲಿ ಇರಬೇಕು ಮತ್ತೆ ಅದಕ್ಕೆ ಫಿಕ್ಸ್ ಆಗಿರೋ LicenseFee ಕಟ್ಟೋಕೆ ಒಪ್ಪಬೇಕು.
ಹ್ಮ್ ಈಗ ಈ LicenseFee ವಿಷಯಕ್ಕೆ ಬರೋಣ. ಇದನ್ನ ಹೇಗೆ ಲೆಕ್ಕ ಹಾಕ್ತಾರೆ? ಇದು ನೌಕರರಿಗೆ ತುಂಬಾ ಹೊರೆ ಆಗ್ಬಾರ್ದಲ್ವಾ?
ಖಂಡಿತ, ಆ ಪಾಯಿಂಟ್ನ ಗಮನದಲ್ಲಿ ಇಟ್ಕೊಂಡಿದ್ದಾರೆ. ಒಂದು ಬೇಸಿಕ್ ರೂಲ್ ಏನು ಅಂದ್ರೆ, ಮನೆ ಕಟ್ಟೋ ಅಥವಾ ಖರೀದಿ ಮಾಡೋ ಖರ್ಚನ್ನ ಕಂಟ್ರೋಲ್ ಮಾಡಬೇಕು. ಹೇಗೆ ಅಂದ್ರೆ, ಈ ನಿಯಮಗಳ ಪ್ರಕಾರ ಲೆಕ್ಕ ಹಾಕೋ LicenseFee ಸಾಮಾನ್ಯವಾಗಿ ಆ ಮನೆಯಲ್ಲಿರೋ ನೌಕರರ ಸಂಬಳ ಮತ್ತೆ ಲೋಕಲ್ ಅಲೋವೆನ್ಸ್ ಎಲ್ಲ ಸೇರಿ ಅದರ ಹತ್ತು ಪರ್ಸೆಂಟ್ಗಿಂತ ಜಾಸ್ತಿ ಆಗ್ಬಾರ್ದು.
ಓ, ಹತ್ತು ಪರ್ಸೆಂಟ್ ಮ್ಯಾಕ್ಸಿಮಮ್ ಲಿಮಿಟ್ ಇರೋದು ನೌಕರಿಗೆ ಒಳ್ಳೇದು. ಹಾಗಾದ್ರೆ ಫೀಸ್ನ ನಿಖರವಾಗಿ ಹೇಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ? ಏನಾದ್ರೂ ಕ್ಲಾಸಿಫಿಕೇಶನ್ ಇದೆಯಾ?
ಹೌದು, ಇದೆ. ವಸತಿ ಗೃಹಗಳನ್ನ ಕ್ಲಾಸ್ ಒನ್ ಮತ್ತೆ ಕ್ಲಾಸ್ ಟೂ ಅಂತ ಎರಡು ಕ್ಯಾಟಗರಿ ಮಾಡಿದ್ದಾರೆ. ಕ್ಲಾಸ್ ಒನ್ ಅಂದ್ರೆ ಸರ್ಕಾರ ಅದರ ಮೇಲೆ ಹಾಕಿದ ಬಂಡವಾಳಕ್ಕೆ ಶುಲ್ಕದ ರೂಪದಲ್ಲಿ ಒಂದು ಸರಿಯಾದ ರಿಟರ್ನ್ ಎಕ್ಸ್ಪೆಕ್ಟ್ ಮಾಡುತ್ತೆ. ಕ್ಲಾಸ್ ಟೂರಲ್ಲಿ ಆ ತರಹ ನಿರೀಕ್ಷೆ ಇರಲ್ಲ.
ಹ್ಮ್ ಹಾಗಾದ್ರೆ ಕ್ಲಾಸ್ ಒನ್ ಬಿಲ್ಡಿಂಗ್ಗಳಿಗೆ ಫೀಸ್ ಹೇಗೆ ಫಿಕ್ಸ್ ಆಗುತ್ತೆ?
ಕ್ಲಾಸ್ ಒನ್ ಬಿಲ್ಡಿಂಗ್ಗಳಿಗೆ ಫೀಸ್ನ ಸಾಮಾನ್ಯವಾಗಿ ಆ ಬಿಲ್ಡಿಂಗ್ನ ಈಗಿನ ವ್ಯಾಲ್ಯೂ ಅಂದ್ರೆ ಕರೆಂಟ್ ವ್ಯಾಲ್ಯೂ, ಇದರಲ್ಲಿ ಎಲೆಕ್ಟ್ರಿಕ್ ಇನ್ಸ್ಟಾಲೇಷನ್ ಖರ್ಚು ಕೂಡ ಸೇರಿರುತ್ತೆ, ಅದರ ವಾರ್ಷಿಕ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಅಂತ ಲೆಕ್ಕ ಹಾಕಿ ಅದನ್ನ ತಿಂಗಳ ಶುಲ್ಕವಾಗಿ ವಿಧಿಸ್ತಾರೆ.
ಅಂದ್ರೆ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಅನ್ನೋದು.
ಹೌದು, ಇದೊಂದು ರೀತಿ ಸರ್ಕಾರದ ಇನ್ವೆಸ್ಟ್ಮೆಂಟ್ ಮೇಲೆ ಸ್ವಲ್ಪ ರಿಟರ್ನ್ ತಗೊಳ್ಳೋ ಪ್ರಯತ್ನ. ಜೊತೆಗೆ ಕ್ಯಾಲ್ಕುಲೇಷನಲ್ಲಿ ಸಣ್ಣ ಅಮೌಂಟ್ಗಳನ್ನ ರೌಂಡ್ ಆಫ್ ಮಾಡೋ ನಿಯಮಗಳೂ ಇವೆ. ಐವತ್ತು ಪೈಸೆಗಿಂತ ಕಡಿಮೆ ಇದ್ರೆ ಐವತ್ತು ಪೈಸೆ, ಜಾಸ್ತಿ ಇದ್ರೆ ಒಂದು ರೂಪಾಯಿ ಮಾಡೋದು, ಆ ಥರ.
ಓಕೆ. ಮತ್ತೆ ನೀವೇ ಹೇಳಿದ ಹತ್ತು ಪರ್ಸೆಂಟ್ ಸಂಬಳದ ಮ್ಯಾಕ್ಸಿಮಮ್ ಲಿಮಿಟ್ ಇದಕ್ಕೆಲ್ಲ ಅಪ್ಲೈ ಆಗುತ್ತೆ ಅಲ್ವಾ?
ಖಂಡಿತ, ಆ ಹತ್ತು ಪರ್ಸೆಂಟ್ ಲಿಮಿಟ್ ಯಾವಾಗ್ಲೂ ಇರುತ್ತೆ.
ಇಲ್ಲಿ ಸಂಬಳ ಅಂದ್ರೆ ಬರೀ ಬೇಸಿಕ್ ಪೇನಾ ಅಥವಾ ಬೇರೇನಾದ್ರೂ ಸೇರುತ್ತಾ?
ಒಳ್ಳೆ ಪ್ರಶ್ನೆ. ಇಲ್ಲ, ಬರೀ ಬೇಸಿಕ್ ಪೇ ಅಲ್ಲ. ಸಂಬಳ ಅನ್ನೋದ್ರಲ್ಲಿ ವೇತನ, ಕೆಲವು ಫಿಕ್ಸ್ಡ್ ಫೀಸ್, ಕೆಲವು ನಿರ್ದಿಷ್ಟ ಕಾಂಪೆನ್ಸೇಟರಿ ಅಲೋವೆನ್ಸ್ಗಳು, ಆದರೆ ಟ್ರಾವೆಲ್ ಅಲೋವೆನ್ಸ್, ಯೂನಿಫಾರ್ಮ್ ಅಲೋವೆನ್ಸ್ ಇಂಥವನ್ನ ಬಿಟ್ಟು ಪೆನ್ಷನ್ ಮತ್ತೆ ಸಬ್ಸ್ಟೆನ್ಸ್ ಅಲೋವೆನ್ಸ್ ಅಂತಾರಲ್ಲ, ಅದೆಲ್ಲ ಸೇರ್ಬೋದು.
ಸರಿ.
ಈ ಶುಲ್ಕ ಲೆಕ್ಕ ಹಾಕೋಕೆ ಬೇಕಾದ ಬಂಡವಾಳ ವೆಚ್ಚ ಅಥವಾ ಕ್ಯಾಪಿಟಲ್ ಕಾಸ್ಟ್ನ ಹೇಗೆ ಡಿಸೈಡ್ ಮಾಡ್ತಾರೆ?
ಅದಕ್ಕೂ ಕ್ಲಿಯರ್ ರೂಲ್ಸ್ ಇದೆ. ಮನೆ ಖರೀದಿ ಮಾಡಿದ್ರೆ ಅದರ ಖರೀದಿ ಬೆಲೆ ಮತ್ತೆ ಅದಕ್ಕೆ ಮಾಡಿರೋ ಮಾರ್ಪಾಡುಗಳ ಖರ್ಚು. ಒಂದು ವೇಳೆ ಬೆಲೆ ಗೊತ್ತಿಲ್ಲ ಅಂದ್ರೆ ಎಸ್ಟಿಮೇಟೆಡ್ ವ್ಯಾಲ್ಯೂ. ಸರ್ಕಾರನೇ ಜಾಗ ಖರೀದಿ ಮಾಡಿದ್ರೆ ಅದರ ಖರ್ಚು ಸೇರಿಸ್ತಾರೆ. ಆದರೆ ಸರ್ಕಾರಿ ಜಾಗದಲ್ಲೇ ಕಟ್ಟಿದ್ರೆ ಜಾಗದ ಖರ್ಚು ಸೇರಿಸಲ್ಲ. ಹಾಗೆ ಎಲೆಕ್ಟ್ರಿಕ್ ಇನ್ಸ್ಟಲೇಷನ್ಗೆ ಆಗಿರೋ ಖರ್ಚನ್ನು ಕ್ಯಾಪಿಟಲ್ ಕಾಸ್ಟ್ಗೆ ಸೇರಿಸ್ತಾರೆ.
ಓಕೆ, ಇದು ಶುಲ್ಕ ನಿಗದಿಯಲ್ಲಿ ಸ್ವಲ್ಪ ಟ್ರಾನ್ಸ್ಪರೆನ್ಸಿ ತರುತ್ತೆ. ಈಗ ಮನೆಗಳ ಮೇಂಟೆನೆನ್ಸ್, ಅಲ್ಲಿರೋ ಸೌಲಭ್ಯಗಳು, ಇದ್ರ ಬಗ್ಗೆ ಮಾತಾಡೋಣ. ಸರ್ಕಾರದ ಜವಾಬ್ದಾರಿ ಏನು, ನೌಕರರದೇನು?
ಈ ಬಗ್ಗೆನೂ ನಿಯಮಗಳು ಕ್ಲಿಯರ್ ಆಗಿ ಹೇಳುತ್ತೆ. ಉದಾಹರಣೆಗೆ, ಮನೆಯ ಕಾಂಪೌಂಡ್ ಒಳಗಿರೋ ಗಾರ್ಡನ್ ಮೇಂಟೆನೆನ್ಸ್ ಜವಾಬ್ದಾರಿ ಸಾಮಾನ್ಯವಾಗಿ ಸರ್ಕಾರದ ಮೇಲೆ ಇರಲ್ಲ.
ಹೌದಾ?
ಹೌದು. ಆದರೆ ಮನೆ ಖಾಲಿ ಇದ್ದಾಗ ಸ್ಪೆಷಲ್ ಪರ್ಮಿಷನ್ ತಗೊಂಡು ಟೆಂಪರರಿಯಾಗಿ ಗಾರ್ಡನರ್ನ ನೇಮಿಸ್ಬೋದು. ನೆರಳು ಕೊಡೋ ಮರಗಳನ್ನ ನೆಡೋದು ಅಥವಾ ಗಾರ್ಡನ್ಗೆ ಮಣ್ಣು ಚೇಂಜ್ ಮಾಡಿಸೋದು, ಇಂಥ ಕೆಲಸಗಳನ್ನ ಸರ್ಕಾರ ಮಾಡಬಹುದು.
ಫ್ಯಾನ್, ಲೈಟ್ ಈ ತರದ ವಸ್ತುಗಳ ಬಗ್ಗೆ ಏನ್ ಹೇಳಿದ್ದಾರೆ?
ಸರ್ಕಾರ ಫ್ಯಾನ್ಗಳನ್ನ ಕೊಡ್ಬೋದು ಮತ್ತೆ ಅದರ ಮೇಂಟೆನೆನ್ಸು ನೋಡ್ಕೊಳ್ಬೋದು. ಆದರೆ ಬೇರೆ ಫಿಟ್ಟಿಂಗ್ಸ್, ಕರ್ಟನ್ಸ್, ಚಿಕ್ಸ್ ಇಂಥವೆಲ್ಲ ಅಲ್ಲಿ ವಾಸ ಇರೋ ನೌಕರರೇ ತಮ್ಮ ಸ್ವಂತ ಖರ್ಚಲ್ಲಿ ನೋಡ್ಕೋಬೇಕು.
ಮನೆಗಳಿಗೇನಾದ್ರೂ ದೊಡ್ಡ ಇಂಪ್ರೂವ್ಮೆಂಟ್ಸ್ ಮಾಡಿಸ್ಬೋದಾ?
ಅದಕ್ಕೆ ಸರ್ಕಾರದ ಸ್ಪೆಷಲ್ ಪರ್ಮಿಷನ್ ಬೇಕು. ಅದು ಕೂಡ ಮೊದಲು ಕೊಡಬೇಕಾಗಿದ್ದು ಏನೋ ಕಾರಣಕ್ಕೆ ಮಿಸ್ ಆಗಿರೋ ಮಿನಿಮಮ್ ಸೌಕರ್ಯಗಳನ್ನು ಕೊಡೋಕೆ ಮಾತ್ರ ಸಾಮಾನ್ಯವಾಗಿ ಪರ್ಮಿಷನ್ ಸಿಗುತ್ತೆ. ಈ ರೂಲ್ಸ್ನ ಸರಿಯಾಗಿ ಪಾಲಿಸದೇ ಇರೋ ಆಫೀಸರ್ಗಳು ಪರ್ಸನಲ್ ಆಗಿ ಹೊಣೆ ಆಗ್ತಾರೆ ಅಂತ ವಾರ್ನಿಂಗ್ ಇದೆ.
ಇದು ಸರ್ಕಾರ ಮತ್ತೆ ವಾಸ ಮಾಡೋ ನೌಕರರ ನಡುವೆ ಜವಾಬ್ದಾರಿಗಳನ್ನ ಕ್ಲಿಯರ್ ಆಗಿ ಹಂಚಿದ ಹಾಗೆ ಕಾಣುತ್ತೆ. ಸರ್ಕಾರದ ಫೈನಾನ್ಷಿಯಲ್ ಡಿಸಿಪ್ಲಿನ್, ರಿಸೋರ್ಸ್ ಮಿತವಾಗಿ ಬಳಸೋ ದೃಷ್ಟಿಕೋನ ಕೂಡ ಇದೆ ಅನ್ಸುತ್ತೆ.
ಹೌದು, ಖಂಡಿತವಾಗಿಯೂ.
ಈಗ ವಾಸಕ್ಕೆ ಸಂಬಂಧಪಟ್ಟ ಕೆಲವು ಸ್ಟ್ರಿಕ್ಟ್ ರೂಲ್ಸ್ ಬಗ್ಗೆ ಮಾತಾಡೋಣ. ಒಬ್ಬ ನೌಕರ ತನಗೆ ಅಲಾಟ್ ಆದ ಮನೆಯಲ್ಲಿ ವಾಸ ಮಾಡದೇ ಇದ್ರೆ ಏನಾಗುತ್ತೆ?
ಇದು ಒಂದು ಇಂಪಾರ್ಟೆಂಟ್ ಪಾಯಿಂಟ್. ರೂಲ್ಸ್ ಪ್ರಕಾರ ಒಂದು ನಿರ್ದಿಷ್ಟ ಹುದ್ದೆಗಾಗಿ ಅಂತ ರಿಸರ್ವ್ ಆಗಿರೋ ಮನೆಯ ಲೈಸೆನ್ಸ್ ಫೀಸನ್ನ ಆ ಹುದ್ದೆಲಿರೋ ಪರ್ಮನೆಂಟ್ ಅಥವಾ ಟೆಂಪ್ರರಿ ನೌಕರರು ಅವರು ಆ ಹುದ್ದೆಲಿ ಇರೋವರೆಗೂ ಕಟ್ಟಲೇಬೇಕು.
ಅಂದ್ರೆ ಅವ್ರ ಮನೇಲಿ ವಾಸ ಮಾಡ್ಲಿ ಬಿಡ್ಲಿ, ಫೀಸ್ ಕಟ್ಲೇಬೇಕು.
ಹೌದು, ಕಟ್ಟಲೇಬೇಕು.
ಓ, ಇದು ಸ್ವಲ್ಪ ಕಠಿಣ ಅನ್ಸುತ್ತಲ್ಲ. ಇದಕ್ಕೇನಾದ್ರೂ ಎಕ್ಸೆಪ್ಷನ್ಸ್ ಇಲ್ವಾ?
ಇದೆ ಇದೆ. ಕೆಲವು ನಿರ್ದಿಷ್ಟ ಸಂದರ್ಭಗಳಲ್ಲಿ ವಿನಾಯಿತಿ ಇದೆ. ಉದಾಹರಣೆಗೆ, ಒಬ್ಬ ನೌಕರ ಈಗಾಗಲೇ ಬೇರೆ ಹುದ್ದೆಯ ಡ್ಯೂಟಿಗೋಸ್ಕರ ಇನ್ನೊಂದು ಮನೆಯ ಫೀಸ್ ಕಟ್ತಾ ಇದ್ರೆ, ಅಥವಾ ಒಂದೇ ಊರಲ್ಲಿ ಪ್ರಮೋಷನ್ ಅಥವಾ ಟ್ರಾನ್ಸ್ಫರ್ ಆಗಿ ಮನೆ ಚೇಂಜ್ ಮಾಡೋ ಅಗತ್ಯ ಇಲ್ಲದೇ ಇದ್ರೆ, ಅಥವಾ ತುಂಬಾ ಕಡಿಮೆ ಅವಧಿಗೆ, ಎರಡು ತಿಂಗಳಿಗಿಂತ ಕಡಿಮೆ, ಟೆಂಪ್ರರಿಯಾಗಿ ಅಪಾಯಿಂಟ್ ಆಗಿ ಏನೋ ಸೀರಿಯಸ್ ಕಾರಣದಿಂದ ಆ ಮನೇಲಿ ಇರೋಕ್ ಆಗದೇ ಇದ್ರೆ ವಿನಾಯಿತಿ ಸಿಗ್ಬೋದು.
ಹೆಲ್ತ್ ಡಿಪಾರ್ಟ್ಮೆಂಟ್ ನೌಕರರಿಗೇನಾದ್ರೂ ಸ್ಪೆಷಲ್ ರೂಲ್ ಇದೆಯಾ?
ಹೌದು, ಒಂದು ಸ್ಪೆಸಿಫಿಕ್ ರೂಲ್ ಇದೆ. ಆರೋಗ್ಯ ಇಲಾಖೆಯ ನೌಕರರು ಟ್ರಾನ್ಸ್ಫರ್ ಆದ ತಕ್ಷಣ ಅವರು ಅದೇ ಊರಲ್ಲಿ ಬೇರೆ ಇನ್ಸ್ಟಿಟ್ಯೂಷನ್ಗೆ ಟ್ರಾನ್ಸ್ಫರ್ ಆದ್ರೂ ಸಹ ತಮಗೆ ಅಲಾಟ್ ಆಗಿದ್ದ ಕ್ವಾರ್ಟರ್ಸ್ನ ತಕ್ಷಣ ಖಾಲಿ ಮಾಡಬೇಕು.
ಓ, ಇದು ಬಹುಶಃ ವಸತಿ ಸೌಲಭ್ಯವನ್ನ ನಿರ್ದಿಷ್ಟ ಪೋಸ್ಟ್ಗೆ ಲಿಂಕ್ ಮಾಡೋ ತತ್ವ ಮತ್ತೆ ಕೆಲವು ಇಲಾಖೆಗಳ, ವಿಶೇಷವಾಗಿ ಎಮರ್ಜೆನ್ಸಿ ಸರ್ವಿಸ್ಗಳ ಅಗತ್ಯಗಳನ್ನ ತೋರಿಸುತ್ತೆ.
ಹೌದು, ಹೆಲ್ತ್ ಸರ್ವಿಸಸ್ ಅಂತ ಕ್ಷೇತ್ರಗಳಲ್ಲಿ ಸ್ಟಾಫ್ ಮತ್ತು ಅವರಿಗೆ ಅಲಾಟ್ ಆಗಿರೋ ಸೌಲಭ್ಯಗಳ ಮ್ಯಾನೇಜ್ಮೆಂಟ್ ತುಂಬಾ ಡೈನಮಿಕ್ ಆಗಿ ಇರಬೇಕಾಗತ್ತೆ.
ಈಗ ಬಹುಶಃ ಎಲ್ಲಕ್ಕಿಂತ ಹೆಚ್ಚು ಚರ್ಚೆಗೆ ಬರೋ ವಿಷಯ ಅನ್ಸುತ್ತೆ, ಸ್ವಂತ ಮನೆ ಇರೋ ಸರ್ಕಾರಿ ನೌಕರರಿಗೆ ಸರ್ಕಾರಿ ಕ್ವಾರ್ಟರ್ ಸಿಗುತ್ತಾ ಇಲ್ವಾ ಅನ್ನೋದು. ಈ ಬಗ್ಗೆ ರೂಲ್ಸ್ ಏನ್ ಹೇಳುತ್ತೆ?
ಇದು ನಿಜಕ್ಕೂ ಬಹಳ ಇಂಪಾರ್ಟೆಂಟ್ ಮತ್ತು ಸೆನ್ಸಿಟಿವ್ ರೂಲ್. ಕ್ಲಿಯರ್ ಆಗಿ ಹೇಳೋದಾದ್ರೆ, ತಾವು ಕೆಲಸ ಮಾಡೋ ಜಾಗದಲ್ಲಿ, ಅಂದ್ರೆ ಅದೇ ಲೋಕಲ್ ಬಾಡಿ ಅಥವಾ ಪಕ್ಕದ ಕಾರ್ಪೊರೇಷನ್, ಮುನಿಸಿಪ್ಯಾಲಿಟಿ ಲಿಮಿಟ್ಸ್ ಒಳಗೆ ಸ್ವಂತ ಮನೆ ಇರೋ ಸರ್ಕಾರಿ ನೌಕರರಿಗೆ ಅಥವಾ ಅವರ ಫ್ಯಾಮಿಲಿ ಮೆಂಬರ್ ಹೆಸರಲ್ಲಿ ಮನೆ ಇದ್ರೆ ಸಾಮಾನ್ಯವಾಗಿ ಸರ್ಕಾರಿ ವಸತಿ ಗೃಹಗಳನ್ನ ಅಲಾಟ್ ಮಾಡಲ್ಲ.
ಇದಕ್ಕಾಗಿ ಅವ್ರೇನಾದ್ರೂ ಡಿಕ್ಲೇರ್ ಮಾಡ್ಬೇಕಾ?
ಹೌದು, ತಮ್ಗೆ ಅಥವಾ ತಮ್ಮ ಕುಟುಂಬಕ್ಕೆ ಆ ಏರಿಯಾದಲ್ಲಿ ಮನೆ ಇಲ್ಲ ಅಂತ ಒಂದು ಸರ್ಟಿಫಿಕೇಟ್ ಕೊಡಬೇಕು. ಒಂದು ವೇಳೆ ಸರ್ಕಾರಿ ಮನೆ ಅಲಾಟ್ ಆದ್ಮೇಲೆ ಅವರು ಸ್ವಂತ ಮನೆ ಕಟ್ಟಿದ್ರೆ ಅಥವಾ ಖರೀದಿ ಮಾಡಿದ್ರೆ, ಸರ್ಕಾರಿ ಮನೆಯನ್ನ ಒಂದು ನಿರ್ದಿಷ್ಟ ಟೈಮ್ ಒಳಗೆ, ಸಾಮಾನ್ಯವಾಗಿ ಮೂರು ತಿಂಗಳು, ಖಾಲಿ ಮಾಡಬೇಕು.
ಹಾಗೆ ಖಾಲಿ ಮಾಡದೇ ಇದ್ರೆ ಏನ್ ಪರಿಣಾಮ?
ಖಾಲಿ ಮಾಡದೇ ಇದ್ರೆ ಪೆನಲೈಸೆನ್ಸ್ ಫೀ ಅಂತ ಹಾಕ್ತಾರೆ, ಅಂದ್ರೆ ಸಾಮಾನ್ಯ ಶುಲ್ಕಕ್ಕಿಂತ ಜಾಸ್ತಿ. ಮತ್ತೆ ಮನೆಯನ್ನ ಖಾಲಿ ಮಾಡಿಸೋ ಪ್ರೊಸೀಜರ್ ಕೂಡ ಸ್ಟಾರ್ಟ್ ಮಾಡ್ತಾರೆ.
ಈ ನಿಯಮದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಎಕ್ಸೆಪ್ಷನ್ ಇದೆ ಅಂತ ಹೇಳಿದ್ರಲ್ಲ ನೀವು?
ಹೌದು, ಒಂದು ಸ್ಪೆಷಲ್ ಸಿಚುವೇಶನ್ನಲ್ಲಿ ವಿನಾಯಿತಿ ಇದೆ. ಒಬ್ಬ ನೌಕರ್ನ ಸ್ವಂತ ಮನೆ ಅವರಿಗೆ ರೂಲ್ಸ್ ಪ್ರಕಾರ ಸಿಗ್ಬೇಕಾದ ಸರ್ಕಾರಿ ಮನೆ ಸೈಜ್ಗಿಂತ ತುಂಬಾನೇ ಚಿಕ್ಕದಿದ್ರೆ ಮತ್ತು ಅವರು ತಮ್ಮ ಆ ಸ್ವಂತ ಮನೆಯನ್ನ ಸರ್ಕಾರಕ್ಕೆ ಒಂದು ಫಿಕ್ಸ್ಡ್ ಬಾಡಿಗೆಗೆ ಕೊಡೋಕೊಪ್ಪಿದ್ರೆ, ಆಗ ಅವರಿಗೆ ಸರ್ಕಾರಿ ಮನೆಯನ್ನ ನಾರ್ಮಲ್ ಫೀಸ್ನಲ್ಲೇ ಕೊಡೋಕೆ ಅವಕಾಶ ಇದೆ.
ಓಹ್, ಇದು ಒಂದು ಯುನೀಕ್ ಅರೇಂಜ್ಮೆಂಟ್. ಈ ರೂಲ್ನ ಉದ್ದೇಶಕ್ಕೆ ಮನೆ ಅಂದ್ರೆ ಏನು, ಕುಟುಂಬದ ಸದಸ್ಯರು ಅಂದ್ರೆ ಯಾರು ಅಂತಾನೂ ಡಿಫೈನ್ ಮಾಡಿದಾರಾ?
ಹೌದು. ಮನೆ ಅಂದ್ರೆ ವಾಸ ಮಾಡೋಕೆ ಯೋಗ್ಯವಾದ ಮನೆ ಅಥವಾ ಅದರ ಒಂದು ಭಾಗ. ಕುಟುಂಬದ ಸದಸ್ಯರು ಅಂದ್ರೆ ಸಾಮಾನ್ಯವಾಗಿ ಗಂಡ ಅಥವಾ ಹೆಂಡತಿ ಮತ್ತೆ ಅವರ ಮೇಲೆ ಅವಲಂಬಿತರಾದ ಮಕ್ಕಳು ಅಂತ ಕ್ಲಿಯರ್ ಆಗಿದೆ.
ಈ ಸ್ವಂತ ಮನೆ ರೂಲ್ ಎಲ್ಲರಿಗೂ ಅಪ್ಲೈ ಆಗುತ್ತಾ ಅಥವಾ ಕೆಲವು ಆಫೀಸರ್ಸ್ಗಳಿಗೆ ವಿನಾಯತಿ ಇದೆಯಾ?
ಇಲ್ಲ, ಎಲ್ಲರಿಗೂ ಅಪ್ಲೈ ಆಗಲ್ಲ. ಕೆಲವು ಹೈ ಲೆವೆಲ್ ಆಫೀಸರ್ಸ್ಗಳಿಗೆ ಮತ್ತೆ ಆಪರೇಷನಲ್ ಕಾರಣಗಳಿಂದ ತುಂಬಾ ಇಂಪಾರ್ಟೆಂಟ್ ಅಂತ ಅನ್ಸೋ ಕೆಲವು ಪೋಸ್ಟ್ಗಳಿಗೆ ಈ ರೂಲ್ನಿಂದ ಎಕ್ಸೆಂಪ್ಷನ್ ಕೊಟ್ಟಿದ್ದಾರೆ. ಉದಾಹರಣೆಗೆ ಡಿವಿಷನಲ್ ಕಮಿಷನರ್ಗಳು, ಡಿಸ್ಟ್ರಿಕ್ಟ್ ಕಲೆಕ್ಟರ್ಗಳು, ಸೀನಿಯರ್ ಪೊಲೀಸ್ ಆಫೀಸರ್ಗಳು, ಡಿಸ್ಟ್ರಿಕ್ಟ್ ಜಡ್ಜ್ಗಳು, ದೊಡ್ಡ ಹಾಸ್ಪಿಟಲ್ಗಳ ಹೆಡ್ಗಳು, ಗವರ್ನರ್ ಅಥವಾ ಮಿನಿಸ್ಟರ್ಗಳ ಪರ್ಸನಲ್ ಸ್ಟಾಫ್ ಇತ್ಯಾದಿ.
ಇದರ ಹಿಂದಿನ ಲಾಜಿಕ್ ಕ್ಲಿಯರ್ ಆದ ಹಾಗಿದೆ ನಿಜವಾಗ್ಲೂ. ಮನೆ ಬೇಕಾಗಿರೋರಿಗೆ ಪ್ರಿಯಾರಿಟಿ ಕೊಡ್ಬೇಕು, ಸೌಲಭ್ಯ ಮಿಸ್ಯೂಸ್ ಆಗಬಾರ್ದು, ಹಂಚಿಕೆಯಲ್ಲಿ ಫೇರ್ನೆಸ್ ಇರ್ಬೇಕು. ಆದ್ರೆ ಅಡ್ಮಿನಿಸ್ಟ್ರೇಷನ್ ಸರಿಯಾಗಿ ನಡಿಬೇಕು ಅನ್ನೋ ಕಾರಣಕ್ಕೆ ಹೈ ಲೆವೆಲ್ನಲ್ಲಿ ಕೆಲವು ಎಕ್ಸೆಪ್ಷನ್ಸ್ ಕೊಟ್ಟಿದ್ದಾರೆ.
ಖಂಡಿತ, ಇದು ಸರ್ಕಾರಿ ರಿಸೋರ್ಸ್ಗಳನ್ನ ನ್ಯಾಯವಾಗಿ ಮತ್ತೆ ಎಫೆಕ್ಟಿವ್ ಆಗಿ ಬಳಸೋ ಒಂದು ಪ್ರಯತ್ನ.
ಸರ್ಕಾರಿ ಕ್ವಾರ್ಟರ್ಸಲ್ಲಿ ಅನ್ಆಥರೈಸ್ಡ್ ಆಗಿ ಯಾರಿಗಾದ್ರೂ ಇರೋಕ್ ಬಿಟ್ರೆ ಏನಾಗುತ್ತೆ? ಈ ಬಗ್ಗೆ ರೂಲ್ಸ್ ಎಷ್ಟು ಸ್ಟ್ರಿಕ್ಟ್ ಆಗಿದೆ?
ಈ ವಿಷಯದಲ್ಲಿ ರೂಲ್ಸ್ ಬಹಳ ಬಹಳ ಸ್ಟ್ರಿಕ್ಟ್ ಆಗಿದ್ದಾರೆ.
ಒಬ್ಬ ಸರ್ಕಾರಿ ನೌಕರ ತನಗೆ ಅಲಾಟ್ ಆದ ಮನೆಯಲ್ಲಿ ಅನಧಿಕೃತ ವ್ಯಕ್ತಿಗಳಿಗೆ, ಅಂದ್ರೆ ರೂಲ್ಸ್ ಪ್ರಕಾರ ಅರ್ಹರಲ್ಲದವರಿಗೆ ಇರೋಕೆ ಪರ್ಮಿಷನ್ ಕೊಟ್ರೆ ಅದನ್ನ ತುಂಬಾ ಸೀರಿಯಸ್ ತಪ್ಪು ಅಂತ ಕನ್ಸಿಡರ್ ಮಾಡ್ತಾರೆ.
ಅದರ ಪರಿಣಾಮಗಳೇನು?
ಮುಖ್ಯವಾಗಿ ಮೂರು ಪರಿಣಾಮಗಳಿವೆ. ಒಂದು, ಅನಧಿಕೃತವಾಗಿ ಇರೋರನ್ನ ಯಾವುದೇ ನೋಟಿಸ್ ಕೊಡದೆ ತಕ್ಷಣವೇ ಖಾಲಿ ಮಾಡಿಸ್ತಾರೆ.
ಓ.
ಎರಡು, ಹಾಗೆ ಪರ್ಮಿಷನ್ ಕೊಟ್ಟ ಸರ್ಕಾರಿ ನೌಕರನಿಗೆ ಅವರು ಅನಧಿಕೃತವಾಗಿ ಇದ್ದ ಪೂರ್ತಿ ಟೈಮಿಗೆ ನಾರ್ಮಲ್ ಫೀಸ್ನ ಎಂಟು ಪಟ್ಟು ಪೆನಲ್ಟಿ ಹಾಕ್ತಾರೆ. ಇದನ್ನ ಅವರ ಸಂಬಳದಿಂದ ಕಟ್ ಮಾಡಬಹುದು ಅಥವಾ ಲ್ಯಾಂಡ್ ರೆವಿನ್ಯೂ ಬಾಕಿ ತರ ವಸೂಲಿ ಮಾಡಬಹುದು.
ಅಬ್ಬಾ, ಎಂಟು ಪಟ್ಟು!
ಹೌದು. ಮೂರನೇದಾಗಿ, ಇದು ದುರ್ನಡತೆ, ಮಿಸ್ಕಂಡಕ್ಟ್ ಅಂತ ಪರಿಗಣಿಸಿ ಸಂಬಂಧಪಟ್ಟ ಸರ್ವಿಸ್ ರೂಲ್ಸ್ ಅಡಿಯಲ್ಲಿ ಡಿಸಿಪ್ಲಿನರಿ ಆಕ್ಷನ್ ಕೂಡ ತಗೋಬಹುದು.
ಎಂಟು ಪಟ್ಟು ದಂಡ ಅಂದ್ರೆ ಸರ್ಕಾರಿ ಆಸ್ತಿ ಮಿಸ್ಯೂಸ್ನ ಎಷ್ಟು ಸೀರಿಯಸ್ ಆಗಿ ತಗೋತಾರೆ ಅನ್ನೋಕಿದು ಕ್ಲಿಯರ್ ಎಕ್ಸಾಂಪಲ್.
ಹೌದು, ರೂಲ್ಸ್ ಪಾಲನೆ ಮಾಡ್ಸಕ್ಕೆ ಮತ್ತೆ ಅಕೌಂಟಬಿಲಿಟಿ ಫಿಕ್ಸ್ ಮಾಡೋಕ್ಕೆ ಈ ಥರ ಸ್ಟ್ರಿಕ್ಟ್ ಮೆಷರ್ಸ್ ಬೇಕಾಗತ್ತೆ.
ಕೆಲವು ಸಲ ವಾಸದ ಮನೆಯ ಒಂದು ಭಾಗವನ್ನ ಆಫೀಸ್ ಆಗಿ ಕೂಡ ಯೂಸ್ ಮಾಡೋ ಚಾನ್ಸ್ ಇರುತ್ತಲ್ವೇ? ಆಗ ಆ ಫೀಸ್ ಕ್ಯಾಲ್ಕುಲೇಷನ್ ಹೇಗೆ?
ಹೌದು, ಆ ಥರ ಸಿಚುವೇಶನ್ಗಳಿಗೂ ರೂಲ್ಸ್ ಇದೆ. ವಾಸದ ಮನೆಯ ಒಂದು ಭಾಗವನ್ನ ಯಾವುದೇ ಬಾಡಿಗೆ ಕೊಡದೆ ಆಫೀಸ್ ಪರ್ಪಸ್ಗೆ ಯೂಸ್ ಮಾಡ್ತಾ ಇದ್ರೆ, ಆಗ ವಾಸಕ್ಕೆ ಯೂಸ್ ಮಾಡ್ತಿರೋ ಭಾಗದ ವ್ಯಾಲ್ಯೂನ ಮಾತ್ರ ಸಪರೇಟಾಗಿ ಎಸ್ಟಿಮೇಟ್ ಮಾಡಿ ಅದರ ಬೇಸಿಸ್ ಮೇಲೆ LicenseFee ಕ್ಯಾಲ್ಕುಲೇಟ್ ಮಾಡ್ತಾರೆ.
ಒಂದು ವೇಳೆ ಆ ನೌಕರನಿಗೆ ಸಪ್ರೇಟ್ ಆಫೀಸ್ ಸ್ಪೇಸ್ ಕೊಟ್ಟಿದ್ದು, ಮನೆಯ ಭಾಗವನ್ನ ಆಫೀಸಾಗಿ ಯೂಸ್ ಮಾಡೋದು ಅವರ ಚಾಯ್ಸ್ ಆಗಿದ್ರೆ?
ಆ ಥರ ಇದ್ರೆ ಲೈಸೆನ್ಸ್ ಫೀನಲ್ಲಿ ಯಾವುದೇ ಕಡಿತ ಇರಲ್ಲ. ಪೂರ್ತಿ ಮನೆಗೆ ಎಷ್ಟು ಫೀಸ್ ಇದೆಯೋ ಅಷ್ಟನ್ನೂ ಕಟ್ಟಬೇಕಾಗುತ್ತೆ.
ಲೈಸೆನ್ಸ್ ಫೀಯನ್ನ ಕೆಲವು ಸಲ ಮನ್ನಾ ಮಾಡೋಕೆ ಅಥವಾ ಕಡಿಮೆ ಮಾಡೋಕೆ ಅವಕಾಶ ಇದೆಯಾ?
ಹೌದು, ಕೆಲವು ಸ್ಪೆಷಲ್ ಮತ್ತು ಜೆನ್ಯೂನ್ ಕೇಸ್ಗಳಲ್ಲಿ ಫೀಸ್ನ ಮನ್ನಾ ಮಾಡೋಕೆ ಅಥವಾ ಕಮ್ಮಿ ಮಾಡೋಕೆ ಸರ್ಕಾರಕ್ಕೆ ಪವರ್ ಇದೆ. ಉದಾಹರಣೆಗೆ, ಫ್ರೀಯಾಗಿ ಅಥವಾ ಕಡಿಮೆ ಫೀಸ್ನಲ್ಲಿ ಮನೆ ಪಡೆಯೋಕೆ ಅರ್ಹರಾದವರು ಏನೋ ಕಾರಣಕ್ಕೆ ಕ್ಲಾಸ್ ಒನ್ ಬಿಲ್ಡಿಂಗ್ನಲ್ಲಿ, ಅಂದ್ರೆ ಹೆಚ್ಚು ಫೀಸ್ ಇರೋದ್ರಲ್ಲಿ ಇರಬೇಕಾಗಿ ಬಂದ್ರೆ, ಅಥವಾ ಅಲಾಟ್ ಆದ ಬಿಲ್ಡಿಂಗ್ ರಿಪೇರಿಯಿಂದಾಗಿ ವಾಸ ಮಾಡೋಕೆ ಆಗದೇ ಇದ್ರೆ, ಆದರೆ ಇದನ್ನ ನೌಕರರು ತಕ್ಷಣ ಸಂಬಂಧಪಟ್ಟ ಆಫೀಸರ್ಗೆ ಬರೆದು ತಿಳಿಸ್ಬೇಕು. ಅಥವಾ ಒಂದು ಜಾಗದಲ್ಲಿ ಬೇಕಾದಷ್ಟು ಮನೆಗಳು ಖಾಲಿ ಇದ್ದು ಏನಾದರೂ ಸ್ಪೆಷಲ್ ಸರ್ಕಮ್ಸ್ಟಾನ್ಸಸ್ ಇದ್ರೆ, ಈ ತರಹ ಪರಿಸ್ಥಿತಿಗಳಲ್ಲಿ ಫೀಸ್ನ ಮನ್ನಾ ಮಾಡಬಹುದು ಅಥವಾ ಕಮ್ಮಿ ಮಾಡಬಹುದು.
ಇದು ಸಿಸ್ಟಮ್ನಲ್ಲಿ ಅಗತ್ಯಕ್ಕೆ ತಕ್ಕ ಹಾಗೆ ಸ್ವಲ್ಪ ಫ್ಲೆಕ್ಸಿಬಿಲಿಟಿ ಇರೋದನ್ನ ತೋರ್ಸುತ್ತೆ.
ಹೌದು, ಆದರೆ ಆಯಾ ಸಂದರ್ಭಕ್ಕೆ ತಕ್ಕ ಪ್ರೊಸೀಜರ್ಗಳನ್ನ, ಉದಾಹರಣೆಗೆ ವಾಸಕ್ಕೆ ಯೋಗ್ಯ ಇಲ್ಲ ಅಂತ ತಕ್ಷಣ ರಿಪೋರ್ಟ್ ಮಾಡೋದು, ಫಾಲೋ ಮಾಡೋದು ಬಹಳ ಮುಖ್ಯ.
ಈಗ ಕಂಪ್ಲೀಟ್ ಆಗಿ ಫೀಸ್ ಇಲ್ದೇ ಇರೋ ವಸತಿ ಸೌಲಭ್ಯ, ಅಂದ್ರೆ ಫ್ರೀ ಅಕಾಮಡೇಷನ್ ಬಗ್ಗೆ ಮಾತಾಡೋಣ. ಯಾರಿದಕ್ಕೆ ಅರ್ಹರಾಗ್ತಾರೆ?
ಸಾಮಾನ್ಯವಾಗಿ ಸರ್ಕಾರದ ಸ್ಪೆಷಲ್ ಆರ್ಡರ್ ಇಲ್ಲದೆ ಯಾರಿಗೂ ಫ್ರೀ ಅಕಾಮಡೇಷನ್ ಸಿಗಲ್ಲ. ಆದರೆ ಕೆಲವು ಕ್ಯಾಟಗರಿ ನೌಕರರಿಗೆ ಅವರ ಡ್ಯೂಟಿಯ ನೇಚರ್ ಅಥವಾ ಸರ್ವಿಸ್ ಕಂಡೀಷನ್ಸ್ ಪ್ರಕಾರ ಫ್ರೀ ಅಕಾಮಡೇಷನ್ ಕೊಡೋಕೆ ಅವಕಾಶ ಇದೆ.
ಉದಾಹರಣೆಗೆ ಯಾರು?
ಕೆಲವು ಮುಖ್ಯ ಕ್ಯಾಟಗರಿಗಳು ಅಂದ್ರೆ ಒಂದು, ತಮ್ಮ ಕೆಲಸದ ಜಾಗದ ಪಕ್ಕದಲ್ಲೇ ಕಂಪಲ್ಸರಿಯಾಗಿ ವಾಸ ಮಾಡಲೇಬೇಕಾದ ಅಗತ್ಯ ಇರೋರು. ಎರಡು, ಅವರ ಅಪಾಯಿಂಟ್ಮೆಂಟ್ ಅಥವಾ ಸರ್ವಿಸ್ ರೂಲ್ಸ್ ಪ್ರಕಾರನೇ ಫ್ರೀ ಅಕಾಮಿಡೇಷನ್ಗೆ ಅರ್ಹರಾಗಿರೋರು. ಮೂರು, ಬೆಂಗಳೂರು ಮತ್ತೆ ಮೈಸೂರಿನ ಕೆಲವು ಸ್ಪೆಸಿಫಿಕ್ ಹಾಸ್ಪಿಟಲ್ಗಳಲ್ಲಿ ಟ್ರೈನಿಂಗ್ ತಗೊಳ್ತಾ ಇರೋ female medical subordinate staff.
Police ಡಿಪಾರ್ಟ್ಮೆಂಟ್ಗೇನಾದ್ರೂ special concessions ಇದೆಯಾ?
ಹೌದು, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಕೆಲವು ಸ್ಪೆಸಿಫಿಕ್ ರೂಲ್ಸ್ ಇವೆ. ಅಸಿಸ್ಟೆಂಟ್ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅಥವಾ Deputy Superintendent of Police D S P ರ್ಯಾಂಕ್ಗಿಂತ ಕೆಳಗಿನ ಪೊಲೀಸ್ ಆಫೀಸರ್ಗಳಿಗೆ ಫ್ರೀ ಅಕಾಮಿಡೇಷನ್ ಕೊಡ್ಬೋದು. ಇದು ಕಂಪಲ್ಸರಿ ಅಲ್ಲ, ಸರ್ಕಾರದ ಡಿಸ್ಕ್ರಿಷನ್. ಆದರೆ ಬೆಂಗಳೂರು, ಮೈಸೂರು ಮತ್ತು ಕೆಜಿಎಫ್ಗಳಲ್ಲಿನ ಜಮೇದಾರ್ ಮತ್ತು ಅದಕ್ಕಿಂತ ಮೇಲಿನ ರ್ಯಾಂಕಿನ ಕೆಲವು ಪೊಲೀಸ್ ಆಫೀಸರ್ಗಳಿಗೆ, ಹಾಗೆ ಸ್ಟೇಟ್ ವೈಡ್ ಇರೋ ಕರ್ನಾಟಕ ಸ್ಟೇಟ್ ರಿಸರ್ವ್ ಪೊಲೀಸ್ ಕೆಎಆರ್ಪಿ ಆಫೀಸರ್ಗಳಿಗೆ ಫೀಸ್ ಎಕ್ಸೆಂಪ್ಷನ್ ಇದೆ.
ಬೇರೆ ಡಿಪಾರ್ಟ್ಮೆಂಟ್ಗಳ ಹೆಡ್ಗಳಿಗೂ ಇದೆಯಾ?
ಹೌದು, ಚೀಫ್ ಫೈರ್ ಆಫೀಸರ್, ಡಿಸ್ಟ್ರಿಕ್ಟ್ ಕಮಿಷನರ್ಗಳು ಡಿಸಿ ಮತ್ತೆ District Superintendents of Police S P ಅವರಿಗೂ ಸಹ ವಸತಿ ಶುಲ್ಕದಿಂದ ವಿನಾಯಿತಿ ಕೊಟ್ಟಿದ್ದಾರೆ.
ಎಜುಕೇಷನ್ ಫೀಲ್ಡ್ಗೆ ಸಂಬಂಧಪಟ್ಟ ಹಾಗೆ ಏನಾದ್ರೂ ಇದೆಯಾ?
ಇದೆ. ಒಂದು ಗೌರ್ಮೆಂಟ್ ಕಾಲೇಜಲ್ಲಿ ತುಂಬಾ ಸ್ಟೂಡೆಂಟ್ಸ್ ಕಾಲೇಜಿನ ಹಾಸ್ಟೆಲ್ನಲ್ಲೇ ಇದ್ರೆ, ಆ ಕಾಲೇಜಿನ ಪ್ರಿನ್ಸಿಪಾಲ್ ಮತ್ತೆ ಒಬ್ಬ ಪ್ರೊಫೆಸರ್ಗೆ ಅವರ ಸೂಪರ್ವಿಷನ್ ಅಗತ್ಯ ಇರೋದ್ರಿಂದ ಫ್ರೀ ಅಕಾಮಿಡೇಷನ್ ಕೊಡೋಕೆ ಅವಕಾಶ ಇದೆ.
ಈ ಎಕ್ಸೆಂಪ್ಷನ್ಗಳ ಹಿಂದಿನ ಜನರಲ್ ಲಾಜಿಕ್ ಬಹುಶಃ ಆಯಾ ಪೋಸ್ಟ್ಗಳ ಜವಾಬ್ದಾರಿ, ಟ್ವೆಂಟಿ ಫೋರ್ ಸೆವೆನ್ ಅವೈಲಬಿಲಿಟಿ ಬೇಕಾಗಿರೋದು ಅಥವಾ ಅವರ ಸರ್ವಿಸ್ ಕಂಡೀಷನ್ನ ಒಂದು ಭಾಗ ಆಗಿರಬಹುದು ಅನ್ಸುತ್ತೆ.
ಹೌದು, ಹೆಚ್ಚಾಗಿ ಆಪರೇಷನಲ್ ನೆಸೆಸಿಟೀಸ್, ಕಾರ್ಯಾಚರಣೆಯ ಅಗತ್ಯತೆಗಳು ಮತ್ತೆ ಕೆಲವು ಸರ್ವಿಸ್ಗಳ ಯುನೀಕ್ ನೇಚರ್ ಈ ವಿನಾಯಿತಿಗಳಿಗೆ ಕಾರಣ ಆಗಿರುತ್ತೆ.
ಈಗ ನೌಕರರ ಸರ್ವಿಸ್ ಪೀರಿಯಡ್ನಲ್ಲಿ ಬರೋ ಇಂಪಾರ್ಟೆಂಟ್ ಸ್ಟೇಜಸ್ ಅಂದ್ರೆ ರಜೆ, ವರ್ಗಾವಣೆ, ನಿವೃತ್ತಿ, ಈ ಟೈಮ್ನಲ್ಲಿ ಕ್ವಾರ್ಟರ್ಸ್ ರೂಲ್ಸ್ ಹೇಗೆ ಚೇಂಜ್ ಆಗುತ್ತೆ?
ಇವು ಬಹಳ ಪ್ರಾಕ್ಟಿಕಲ್ ಮತ್ತೆ ಪದೇ ಪದೇ ಬರೋ ಸಿಚುವೇಶನ್ಸ್. ರಜೆ ಬಗ್ಗೆ ಹೇಳೋದಾದ್ರೆ, ಒಬ್ಬ ಆಫೀಸರ್ ರಜೆ ಮೇಲೆ ಹೋದ್ರೆ ಅವರು ಕ್ವಾರ್ಟರ್ಸ್ನಲ್ಲಿ ಕಂಟಿನ್ಯೂ ಆಗೋಕೆ ಪರ್ಮಿಷನ್ ತಗೊಂಡಿಲ್ಲ ಅಂದ್ರೆ, ರಜೆ ಶುರುವಾದ ದಿನದಿಂದಲೇ ಅವರು ಮನೆ ಖಾಲಿ ಮಾಡಿದ ಹಾಗೆ ಅಂತ ಲೆಕ್ಕ. ರಜೆಯಲ್ಲಿ ಇದ್ದಾಗಲೂ ಕ್ವಾರ್ಟರ್ಸ್ನಲ್ಲಿ ಇರಬೇಕಾದ್ರೆ ಪರ್ಮಿಷನ್ ಬೇಕು. ಸಾಮಾನ್ಯವಾಗಿ ನಾಲ್ಕು ತಿಂಗಳವರೆಗಿನ ರಜೆಗೆ ಡಿಪಾರ್ಟ್ಮೆಂಟ್ ಹೆಡ್ ಅದಕ್ಕಿಂತ ಹೆಚ್ಚು ಟೈಮ್ಗೆ ಸರ್ಕಾರದಿಂದ ಪರ್ಮಿಷನ್ ತಗೋಬೇಕು. ಲಾಸ್ಟ್ ಗ್ರೇಡ್ ಎಂಪ್ಲಾಯೀಸ್ಗೆ ಕೆಲವು ಲೀವ್ ವಿದೌಟ್ ಅಲವೆನ್ಸ್ ಟೈಮ್ನಲ್ಲಿ ಒಂದು ತಿಂಗಳವರೆಗೆ ರಿಯಾಯಿತಿ ದರದಲ್ಲಿ ಇರೋಕೆ ಅವಕಾಶ ಇದೆ.
ಟ್ರಾನ್ಸ್ಫರ್ ಅಥವಾ ರಿಟೈರ್ಮೆಂಟ್ ಆದ್ಮೇಲೆ ಎಷ್ಟು ದಿನ ಕ್ವಾರ್ಟರ್ಸ್ನಲ್ಲಿ ಇರಬಹುದು? ಲೇಟ್ ಆದ್ರೆ ಏನಾಗುತ್ತೆ?
ಟ್ರಾನ್ಸ್ಫರ್ ಅಥವಾ ರಿಟೈರ್ಮೆಂಟ್ ಆದ್ಮೇಲೆ ಪರ್ಮಿಟೆಡ್ ಟೈಮ್ಗಿಂತ ಹೆಚ್ಚು ದಿನ ಇದ್ರೆ ಪೆನಲ್ಟಿ ಫೀ ಹಾಕ್ತಾರೆ. ಸಾಮಾನ್ಯವಾಗಿ ಒಂದು ತಿಂಗಳವರೆಗೆ ನಾರ್ಮಲ್ ಫೀಸ್ ಕಟ್ಟಿ ಇರೋಕೆ ಅವಕಾಶ ಇರುತ್ತೆ. ಆಮೇಲೂ ಖಾಲಿ ಮಾಡದೇ ಇದ್ರೆ ಮುಂದಿನ ಎರಡು ತಿಂಗಳವರೆಗೂ ನಾರ್ಮಲ್ ಫೀಸ್ನ ಮೂರು ಪಟ್ಟು ಫೀಸ್ ಹಾಕ್ತಾರೆ. ಮೂರು ತಿಂಗಳ ನಂತರವೂ ಖಾಲಿ ಮಾಡದೇ ಇದ್ರೆ ನಾರ್ಮಲ್ ಫೀಸ್ನ ಐದು ಪಟ್ಟು ಫೀಸ್ ಹಾಕ್ತಾರೆ ಮತ್ತೆ ಖಾಲಿ ಮಾಡಿಸೋ ಸ್ಟ್ರಿಕ್ಟ್ ಆಕ್ಷನ್ ಕೂಡ ತಗೋತಾರೆ.
ಅಕೆಡೆಮಿಕ್ ಇಯರ್ ಮಧ್ಯದಲ್ಲಿ ಟ್ರಾನ್ಸ್ಫರ್ ಆದ್ರೆ ಏನಾದ್ರೂ ಕನ್ಸೆಷನ್ ಸಿಗುತ್ತಾ, ಮಕ್ಕಳ ಎಜುಕೇಷನ್ ದೃಷ್ಟಿಯಿಂದ?
ಹೌದು, ಅದು ಒಂದು ಇಂಪಾರ್ಟೆಂಟ್ ಮತ್ತು ಹ್ಯುಮ್ಯಾನಿಟೇರಿಯನ್ ಎಕ್ಸೆಪ್ಷನ್. ಅಕಾಡೆಮಿಕ್ ಇಯರ್ ಮಧ್ಯದಲ್ಲಿ ಟ್ರಾನ್ಸ್ಫರ್ ಆದರೆ ಮಕ್ಕಳ ಎಜುಕೇಷನ್ಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಆ ಅಕಾಡೆಮಿಕ್ ಇಯರ್ ಕೊನೆ ಆಗೋವರೆಗೂ ನಾರ್ಮಲ್ ಫೀಸ್ ಮೇಲೆ ಇರೋಕೆ ಪರ್ಮಿಷನ್ ಕೊಡಬಹುದು.
ಆದರೆ ಇದರಿಂದ ಹೊಸದಾಗಿ ಬರೋ ನೌಕರನ್ಗೆ ತೊಂದರೆ ಆಗ್ಬಾರ್ದು ಅನ್ನೋ ಕಂಡೀಷನ್ ಕೂಡ ಇರುತ್ತೆ.
ಇದು ನೌಕರರ ರಿಯಲ್ ಪ್ರಾಬ್ಲಮ್ಸ್ನ ಕನ್ಸಿಡರ್ ಮಾಡೋ ಪ್ರಯತ್ನದ ಹಾಗೆ ಕಾಣುತ್ತೆ. ಫ್ರೀ ಅಕಾಮಡೇಷನ್ ತಗೊಂಡವರಿಗೆ ಈ ಟೈಮಲ್ಲಿ ರಜೆ, ವರ್ಗಾವಣೆ, ನಿವೃತ್ತಿ, ಸಾವು, ಸಸ್ಪೆನ್ಷನ್ ಇತ್ಯಾದಿ ಸೆಪರೇಟ್ ರೂಲ್ಸ್ ಇದೆಯಾ?
ಹೌದು, ಫ್ರೀ ಅಕಾಮಿಡೇಷನ್ ತಗೊಂಡವರಿಗೆ ಈ ಎಲ್ಲ ಸಂದರ್ಭಗಳಲ್ಲೂ ರಜೆ, maternity leave, transfer, retirement, death, resignation, dismissal, suspension ಸ್ವಲ್ಪ ಬೇರೆ ಆದರೆ ಸ್ಪೆಸಿಫಿಕ್ ಆದ ರೂಲ್ಸ್ ಇದೆ. ಉದಾಹರಣೆಗೆ, ಮೆಟರ್ನಿಟಿ ಲೀವ್ನಲ್ಲಿ ಪೂರ್ತಿ ಟೈಮ್ ಫ್ರೀ ಆಗಿರೋಕೆ ಕೆಲವು ಕಂಡೀಷನ್ಸ್ ಜೊತೆ ಅವಕಾಶ ಇದೆ. ನೌಕರ ತೀರಿಕೊಂಡ್ರೆ ಅವರ ಫ್ಯಾಮಿಲಿಗೆ ಒಂದು ತಿಂಗಳು ಫ್ರೀಯಾಗಿ ಆಮೇಲೆ ಮೂರು ತಿಂಗಳವರೆಗೂ ಫೀಸ್ ಕಟ್ಟಿರೋಕೆ ಅವಕಾಶ ಕೊಡ್ತಾರೆ. ಸಸ್ಪೆಂಡ್ ಆದರೆ ಸಾಮಾನ್ಯವಾಗಿ ಫ್ರೀ ಸೌಲಭ್ಯ ತಕ್ಷಣ ಕ್ಯಾನ್ಸಲ್ ಆಗುತ್ತೆ. ಆದರೆ ಸ್ಪೆಷಲ್ ಕೇಸ್ಗಳಲ್ಲಿ ಎರಡು ತಿಂಗಳು ಟೈಮ್ ಕೊಡಬಹುದು.
ಒಟ್ಟಾರೆಯಾಗಿ ಈ ನಿಯಮಗಳು ನೌಕರರ ಅನುಕೂಲ, ಉದಾಹರಣೆ ಅಕಾಡೆಮಿಕ್ ಇಯರ್, ಮತ್ತೆ ಕ್ವಾರ್ಟರ್ಸ್ಗಳನ್ನ ಟೈಮ್ನ ಸರಿಯಾಗಿ ಬೇರೆ ಅರ್ಹರಿಗೆ ಸಿಗೋ ಹಾಗೆ ಮಾಡಬೇಕಾದ ಸರ್ಕಾರದ ಅಗತ್ಯತೆ, ಇವೆರಡರ ನಡುವೆ ಒಂದು ಬ್ಯಾಲೆನ್ಸ್ ತರೋಕೆ ಟ್ರೈ ಮಾಡ್ತಿರೋ ಹಾಗೆ ಕಾಣುತ್ತೆ.
ಹೌದು, ಹಂತ ಹಂತವಾಗಿ ಪೆನಲ್ಟಿ ಜಾಸ್ತಿ ಮಾಡೋದು ರೂಲ್ಸ್ ಪಾಲನೆ ಮಾಡೋಕೆ ಎನ್ಕರೇಜ್ ಮಾಡುತ್ತೆ. ಮತ್ತೆ ಬೇರೆ ಬೇರೆ ಸಿಚುವೇಶನ್ಸ್ಗಳಿಗೆ ಸ್ಪೆಸಿಫಿಕ್ ರೂಲ್ಸ್ ಇರೋದು ಅಡ್ಮಿನಿಸ್ಟ್ರೇಟಿವ್ ಕನ್ಫ್ಯೂಷನ್ಗಳನ್ನ ಕಡಿಮೆ ಮಾಡೋಕೆ ಹೆಲ್ಪ್ ಮಾಡುತ್ತೆ.
ಇವೆಲ್ಲ ಬಿಟ್ಟು ಇನ್ನೂ ಕೆಲವು ಅಡ್ಮಿನಿಸ್ಟ್ರೇಟಿವ್ ಅಥವಾ ಆಪರೇಷನಲ್ ಡೀಟೇಲ್ಸ್ ಇರಬೇಕಲ್ಲವೇ? ಶಾರ್ಟ್ ಆಗಿ ಅವುಗಳ ಬಗ್ಗೆ ಹೇಳ್ಬಹುದಾ?
ಖಂಡಿತ. ಕೆಲವು ಮುಖ್ಯ ಪಾಯಿಂಟ್ಸ್ ಅಂದ್ರೆ, ಪ್ರೈವೇಟ್ ವ್ಯಕ್ತಿಗಳು ಅಥವಾ ಸಂಸ್ಥೆಗಳು ಸರ್ಕಾರಿ ಕ್ವಾರ್ಟರ್ಸ್ನಲ್ಲಿ ಇರೋಕೆ ಪರ್ಮಿಷನ್ ತಗೊಂಡ್ರೆ ಅವರಿಗೂ ಸರ್ಕಾರಿ ನೌಕರರ ಹಾಗೇನೆ ಫೀಸ್ ರೇಟ್ ಇರುತ್ತೆ. ಆದರೆ ನೌಕರರಿಗೆ ಇರೋ ಟೆನ್ ಪರ್ಸೆಂಟ್ ಸ್ಯಾಲರಿ ಲಿಮಿಟ್ ಇರಲ್ಲ. ಸರ್ಕಾರ ಬಾಡಿಗೆಗೆ ತಗೊಂಡಿರೋ ಬಿಲ್ಡಿಂಗ್ಗಳಿಗೆ ಸಂಬಂಧಪಟ್ಟ ಹಾಗೆ ಕೆಲವು ಸ್ಪೆಸಿಫಿಕ್ ರೂಲ್ಸ್ ಇದೆ, ವಿಶೇಷವಾಗಿ ಫೀಸ್ನ ಮ್ಯಾಕ್ಸಿಮಮ್ ಲಿಮಿಟ್ಗೆ ಸಂಬಂಧಪಟ್ಟ ಹಾಗೆ. ಕ್ವಾರ್ಟರ್ಸ್ ಕಾಂಪೌಂಡ್ನಲ್ಲಿ ನ್ಯಾಚುರಲ್ ಆಗಿ ಬೆಳೆಯೋ ಹಣ್ಣು, ತರಕಾರಿ ಇತ್ಯಾದಿ ಸಾಮಾನ್ಯವಾಗಿ ಅಲ್ಲಿ ವಾಸ ಇರೋ ನೌಕರರಿಗೆ ಸೇರುತ್ತೆ. ಎಲೆಕ್ಟ್ರಿಕ್ ಲೈಟ್ಸ್ ಮತ್ತು ಫ್ಯಾನ್ಸ್ಗಳ ಬಳಕೆಗೆ ಯೂಸರ್ಸ್ ಎಲೆಕ್ಟ್ರಿಸಿಟಿ ಚಾರ್ಜ್ ಮತ್ತೆ ಅವುಗಳ ರಿನ್ಯೂವಲ್ ಕಾಸ್ಟ್ ಕೊಡೋಕೆ ಒಪ್ಕೋಬೇಕು. ಮನೆಯಲ್ಲಿರೋ ಫಿಕ್ಸ್ಚರ್ಗಳ ಲಿಸ್ಟ್ ಮೇಂಟೈನ್ ಮಾಡಬೇಕು ಮತ್ತೆ ಮನೆ ಹ್ಯಾಂಡ್ ಓವರ್ ಮಾಡುವಾಗ ಅದನ್ನು ಚೆಕ್ ಮಾಡೋ ಪ್ರಾಸೆಸ್ ಇದೆ. ಲೋಕಲ್ ಬಾಡಿಗಳ ಮುನಿಸಿಪಾಲಿಟಿ, ಕಾರ್ಪೊರೇಷನ್ನ ಟ್ಯಾಕ್ಸ್ನ ಸಾಮಾನ್ಯವಾಗಿ ನೌಕರರೇ ಕಟ್ಟಬೇಕು ಮತ್ತೆ ವಾಟರ್ ಚಾರ್ಜಸ್ನ ಲೋಕಲ್ ರೂಲ್ಸ್ ಪ್ರಕಾರ ಹಾಕ್ತಾರೆ.
ಕೊನೆಯದಾಗಿ, ಈ ನಿಯಮಗಳು ಸೆಂಟ್ರಲ್ ಗವರ್ಮೆಂಟ್ ಎಂಪ್ಲಾಯೀಸ್ಗೂ ಅಪ್ಲೈ ಆಗುತ್ತಾ?
ಒಂದು ವೇಳೆ ಸ್ಟೇಟ್ ಗವರ್ನ್ಮೆಂಟ್ಗೆ ಸೇರಿದ ಕ್ವಾರ್ಟರ್ಸ್ಗಳನ್ನ ಸೆಂಟ್ರಲ್ ಗವರ್ನ್ಮೆಂಟ್ ಎಂಪ್ಲಾಯೀಸ್ಗೆ ಅಲಾಟ್ ಮಾಡಿದ್ರೆ ಅವರಿಗೂ ಹೆಚ್ಚು ಕಮ್ಮಿ ಇದೇ ರೂಲ್ಸ್ ಅಪ್ಲೈ ಆಗುತ್ತೆ ಅಂತ ಕ್ಲಿಯರ್ ಆಗಿದೆ.
ಸರಿ, ಈ ಇಷ್ಟೊಂದು ವಿವರವಾದ ಚರ್ಚೆಯ ನಂತರ ಈ ನಿಯಮಗಳ ಒಟ್ಟಾರೆ ಚಿತ್ರಣ ಏನು? ಇದರ ಸಾರಾಂಶ ಏನು ಹೇಳಬಹುದು?
ಒಟ್ನಲ್ಲಿ ಹೇಳೋದಾದ್ರೆ, ಕರ್ನಾಟಕ ಸರ್ಕಾರದ ಈ ಎರಡು ಸಾವಿರದ ಎರಡರ ವಸತಿ ಹಂಚಿಕೆ ನಿಯಮಗಳು ಸರ್ಕಾರಿ ನೌಕರರಿಗೆ ಮನೆಗಳನ್ನು ಕೊಡಕ್ಕೆ ಒಂದು ಕಾಂಪ್ರಹೆನ್ಸಿವ್ ಮತ್ತು ಸಿಸ್ಟಮ್ಯಾಟಿಕ್ ಫ್ರೇಮ್ವರ್ಕ್ನ ಕೊಡುತ್ತೆ.
ಇದು ಸುಮ್ಮನೆ ರ್ಯಾಂಡಮ್ ಆಗಿ ಮನೆ ಹಂಚಿಕೆ ಮಾಡೋದಲ್ಲ. ಬದಲಿಗೆ ಯಾವಾಗ ಮನೆ ಕೊಡಬೇಕು, ಅದಕ್ಕೆ ಫೀಸ್ನ ಹೇಗೆ ಸೈಂಟಿಫಿಕ್ ಆಗಿ ಫಿಕ್ಸ್ ಮಾಡಬೇಕು, ಯಾರಿಗೆ ಎಕ್ಸೆಂಪ್ಷನ್ ಕೊಡಬೇಕು, ಸ್ವಂತ ಮನೆ ಇರೋರ ವಿಷಯದಲ್ಲಿ ಏನು ರೂಲ್ಸ್ ಪಾಲಿಸಬೇಕು, ಕ್ವಾರ್ಟರ್ಸ್ ಮೇಂಟೆನೆನ್ಸ್ನಲ್ಲಿ ಸರ್ಕಾರ ಮತ್ತು ನೌಕರರ ಜವಾಬ್ದಾರಿ ಏನು, ರಜೆ, ಟ್ರಾನ್ಸ್ಫರ್, ರಿಟೈರ್ಮೆಂಟ್ ಟೈಮಲ್ಲಿ ಏನು ಪ್ರೊಸೀಜರ್ ಫಾಲೋ ಮಾಡಬೇಕು ಮತ್ತು ರೂಲ್ಸ್ ಫಾಲೋ ಮಾಡದೇ ಇದ್ರೆ ಏನು ಪರಿಣಾಮ, ಹೀಗೆ ಎಲ್ಲ ಆಸ್ಪೆಕ್ಟ್ಗಳನ್ನು ಸಾಧ್ಯವಾದಷ್ಟು ಡೀಟೇಲ್ ಆಗಿ ಈ ನಿಯಮಗಳು ಕವರ್ ಮಾಡಿದೆ.
ಅಂದ್ರೆ ಇದು ಬರೀ ಒಂದು ಸೌಲಭ್ಯ ಕೊಡೋದಷ್ಟೇ ಅಲ್ಲ, ಅದಕ್ಕೊಂದು ಕ್ಲಿಯರ್ ಪ್ರಾಸೆಸ್, ಟ್ರಾನ್ಸ್ಪರೆನ್ಸಿ ಮತ್ತೆ ಅಕೌಂಟಬಿಲಿಟಿನ ತರೋ ಪ್ರಯತ್ನ.
ಹೌದು, ಖಂಡಿತವಾಗಿಯೂ. ಈ ನಿಯಮಗಳು ಒಂದು ಡೆಲಿಕೇಟ್ ಬ್ಯಾಲೆನ್ಸ್ನ ಸಾಧಿಸೋಕೆ ಟ್ರೈ ಮಾಡ್ತವೆ. ಒಂದು ಕಡೆ ಸರ್ಕಾರಿ ನೌಕರರಿಗೆ ಬೇಕಾದ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಕೊಡೋದು, ಇನ್ನೊಂದು ಕಡೆ ಪಬ್ಲಿಕ್ ರಿಸೋರ್ಸಸ್ಗಳ, ಸರ್ಕಾರಿ ಆಸ್ತಿ ಮತ್ತು ಹಣ ಬಳಕೆಯಲ್ಲಿ ಅಕೌಂಟೆಬಿಲಿಟಿ ಮತ್ತು ಫೇರ್ನೆಸ್ನ ಖಚಿತಪಡಿಸೋದು. ಇದು ಕೊನೆಗೆ ಒಂದು ಮುಖ್ಯವಾದ ಪ್ರಶ್ನೆಯನ್ನ ನಮ್ಮ ಮುಂದೆ ಇಡುತ್ತೆ. ಈ ನಿಯಮಗಳು ಪೇಪರ್ ಮೇಲೆ ಇಷ್ಟು ಕ್ಲಿಯರ್ ಆಗಿದ್ರೂ ಇವು ತಮ್ಮ ಮೂಲ ಉದ್ದೇಶಗಳನ್ನ, ಅಂದ್ರೆ ನ್ಯಾಯವಾದ ಹಂಚಿಕೆ, ಅಗತ್ಯ ಇರೋರಿಗೆ ಸೌಲಭ್ಯ ಮತ್ತು ಮಿಸ್ಯೂಸ್ ತಡೆಯೋದು, ಇವುಗಳನ್ನ ಸಾಧಿಸೋಕೆ ಪ್ರಾಕ್ಟೀಸ್ನಲ್ಲಿ ಎಷ್ಟು ಎಫೆಕ್ಟಿವ್ ಆಗಿ ಇಂಪ್ಲಿಮೆಂಟ್ ಆಗ್ತಾ ಇದೆ ಮತ್ತು ಎಷ್ಟು ಸರಿಯಾಗಿ ಮಾನಿಟರ್ ಮಾಡಲ್ಪಡ್ತಿದೆ? ಇದು ಮುಂದಿನ ಚಿಂತನೆಗೆ ಮತ್ತು ಬಹುಶಃ ಅಧ್ಯಯನಕ್ಕೆ ಯೋಗ್ಯವಾದ ವಿಷಯ.